ಸ್ನೇಹಿತರೆ, ನನಗೆ ಭಾಳ ಜನ ಕೇಳ್ತಾ ಇದ್ರು ನಮ್ಮ ಗೆಳೆಯರು, ಏನು ಸರ್ ನೀವು ಭಾಳ ದಿನ ಆಯಿತು ಬರ್ತಾ ಇಲ್ಲ, ನೀವು ಯಾಕೆ ಮಾತಾಡ್ತಿಲ್ಲ ಅಂತ ಕೇಳಿದರು. ಆದರೆ ನಿಮಗೊಂದು ವಿಷಯ ಹೇಳೋದೇನಂತ ಹೇಳಿದ್ರೆ, ನಮ್ಮ ಬಿಸಿ ಸುದ್ದಿ ಚಾನಲ್ನಲ್ಲಿ ಎರಡು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ ಸತತವಾಗಿ. ಅಂದರೆ SSLC ಮಕ್ಕಳಿಗೆ ಸೈನ್ಸು, ಮ್ಯಾಥ್ಸು ಮತ್ತು ಇಂಗ್ಲೀಷು, ಈ ಮೂರು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಒಂದು ಕನಿಷ್ಠ ಒಂದು 20 ಎಪಿಸೋಡನ್ನು ನಾವು ಮಾಡಿದ್ವಿ. ಅದರಲ್ಲಿ ಬ್ಯುಸಿ ಒಂದು ಕಡೆಗೆ, ಮತ್ತೊಂದು ಕಡೆಗೆ ಕವಿ ಕಾವ್ಯ ಪರಿಚಯ ಅಂತ, ಕೋಟೆ ನಾಡಿನ ಕವಿ ಕಾವ್ಯ ಪರಿಚಯ ಅಂತ ಈಗ ಆಲ್ರೆಡಿ ಅದು 21 ಎಪಿಸೋಡನ್ನು ನಾವು ಮಾಡಿದ್ದೀವಿ. ಇನ್ನು ನಡೀತಾನೇ ಇದೆ ಅದು. SSLCದು ಮುಗೀತು, ಇದು ಬೇರೆ ನಡೀತಿತ್ತಲ್ಲ, ಹಾಗಾಗಿ ನಾನು ಮಾತನಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಕೂತ್ಕೊಂಡಿದ್ದೀನಿ. ಮೊನ್ನೆ ಏನೋ ಒಂದು ಚರ್ಚೆ ನಡೀತಾ ಇತ್ತು. ನಮ್ಮ ಸ್ನೇಹಿತರೊಬ್ಬರು ಮಹೇಶ್ ಬಾಬು ಅಂತೇಳಿ ಅವ್ರು ಬಂದು ನನ್ನ ಹತ್ರ, ಪಪ್ಪಿ ಅಂತ ಯಾವುದೋ ಒಂದು ಸಿನಿಮಾ ಬಂದಿದೆ, ಅದನ್ನು ಟ್ರಯಲ್ ಇದನ್ನು ನೋಡು ಅಂತ ಅಂದರು. ನಾನು ಸಿಸ್ಟಮ್ ಮುಂದೆ ಕೂತ್ಕೊಂಡು ಅದನ್ನು ಪಪ್ಪಿದು ಹೊಡೆದೆ, ನೋಡಿದೆ, ಭಾಳ ಚೆನ್ನಾಗಿತ್ತು. ಆ ಟ್ರಯಲ್ಲೇ ಅದ್ಭುತವಾಗಿತ್ತು. ಅದು ಫುಲ್ ಸಿನಿಮಾ ನೋಡೋಕ್ಕಾಗಿಲ್ಲ ನನ್ನ ಕೈಲಿ, ಅಥವಾ ಬಿಟ್ಟಿದ್ರಿಲ್ಲ ನನಗೂ ಗೊತ್ತಿಲ್ಲ. ಅದನ್ನು ನೋಡ್ಬೇಕಾದ್ರೆ ನನಗೆ ಅನಿಸುತ್ತೆ ಅಂದರೆ, ಅದು ಪೂರ್ತಿ ಉತ್ತರ ಕರ್ನಾಟಕದ ಕಡೆಯ ಜನ ಬೆಂಗಳೂರು ಜಾಗಕ್ಕೆ ಬಂದು ಹೆಂಗೆ ಬದುಕ್ತಾರೆ, ಯಾವ ರೀತಿ ಇರ್ತಾರೆ ಅನ್ನೋದೇ ಅದೊಂದು ಟ್ರೇಲರ್ ಅದು. ಅದಾಗ ಆ ಹುಡುಗ ಒಬ್ಬನು ಯಾರೇ ಹೇಳ್ತಾನೆ, ಹೇ ಈ ಬೆಂಗಳೂರೊಳಗೆ ಭಾಳ ಅದ್ಭುತವಾದ ಡೈಲಾಗ್ ಅದು, ಈ ಬೆಂಗಳೂರೊಳಗೆ ಒಳ್ಳೆ ಗಾಳಿ ಸಿಗ್ತದಂದ್ರೂ ಸಿಗಲ್ದಿದ್ರೂ ಇದು ಟಾಯ್ಲೆಟ್ಗೆ ಹೋಗೋಕ್ಕೆ ಜಾಗ ಇರಲಿಲ್ಲ ಅಂತ ಏನು ಹೇಳ್ತಾನೆ. ಅದು ಬಿದ್ದು ಬಿದ್ದು ನಗ್ತೀವಿ ಅದು. ಹಾಗೆಯೇ ನಾನೊಂದು ಸುಮಾರು ವರ್ಷಗಳ ಹಿಂದೆ, ಸುಮಾರು ನಾನು ನನ್ನ ಪ್ರಬುದ್ಧ ಮಾನಕ್ಕೆ ನಾನು ಬರುವ ಟೈಮಲ್ಲಿ ಮತ್ತೊಂದು ಉತ್ತರ ಕರ್ನಾಟಕದ ಸೈಡಲ್ಲೇ ಒಂದು ಸಿನಿಮಾ ಬಂತು, ಬರ ಅಂತ. ಭಾರಿ ಅದ್ಭುತವಾದಂಥ ಸಿನಿಮಾ, ರಾಜಕೀಯ ಎಲ್ಲ ವಿಡಂಬನಾತ್ಮಕವಾದಂಥ ಒಂದು ಸಿನಿಮಾ ಅದು. ಬರ ಅಂತೇಳಿದ್ರೆ ಆಗಿನ ಸಮಯದಲ್ಲಿ ಈ ಬೀದರು, ಗುಲ್ಬರ್ಗ ಈ ಕಡೆ ಎಲ್ಲ ನೀರಿಂದು, ಕುಡಿಯೋ ನೀರಿಂದು ಭಾಳ ಸಮಸ್ಯೆ ಆಗಿತ್ತು ಅವಾಗ. ನಾವೇ ಹುಡುಗರಿದ್ದಾಗ ಅಂತಿದ್ದೆ ಅಂದರೆ ನಾವೇ ಒಂದು ನಾಟಕ ಮಾಡಿದ್ವಿ ಒಂದು ಟೈಮಲ್ಲಿ. ಏನಂತೇಳಿದರೆ ಅಲ್ಲಿಯ ರೈತರು ಹಸುಗಳಿಗೆ ಮೇವು ಮತ್ತು ನೀರು ಕೊಡೋಕ್ಕಾಗ್ದಲೇ ಹೊರಗಡೆ ಬಿಟ್ಬಿಡ್ತಾರೆ, ಅವು ಎಲ್ಲನೂ ಹೋಗಿ ಬದುಕೆಂಡ್ಲಿ ಅಂತೇಳಿ. ಅಂದರೆ ಆ ರೈತಂದೊಂದು ನಾಟಕನ ನಾವು ಆಡ್ತಾ ಇದ್ವಿ ಅವಾಗ. ಅದು ಒಂದು ನನಗೆ ಕಾಡಿತ್ತು. ಆ ಬರ ಸಿನಿಮಾದಲ್ಲಿ ಹಂಗೇನೆ ಉತ್ತರ ಕರ್ನಾಟಕದ ಮಂದಿ ಅಷ್ಟರ ಮಟ್ಟಿಗೆ ಕಷ್ಟ ಸುಖ ಅನುಭವಿಸ್ತಾರೆ. ಹಾಗೇನೆ ಮತ್ತೊಂದು ಸಿನಿಮಾ ನೋಡಿದ್ದೆ, ಹುಲಿಯ ಅಂತ.
ಆ ಹುಲಿ ಅನ್ನೋದೊಂದು ಸಿನಿಮಾ, ಅದೇ ಬೀದರು ಗುಲ್ಬರ್ಗ ಆ ಕಡೆ ಸೈಡಿದ ಜನ ಸೀದಾ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾರೆ. ಬೆಂಗಳೂರು ಅಂದರೆ ಏನಂತ ಹೇಳಿದ್ರೆ ಎಲ್ಲ ಜನರನ್ನು ಕರ್ಕೊಂತದು ಕೆಲಸಕ್ಕೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅದು ಕರ್ಕೊಳ್ತಾನೇ ಇರ್ತತೆ, ಊರು ಬೆಳಿತಾನೇ ಇರ್ತತೆ. ಅದು ಒಂದು ಸಿನಿಮಾ. ಆ ಹುಲಿಯದೊಳಗೆ ಆ ಹಳ್ಳಿ ಗಾಡಿನ ಹೆಣ್ಮಕ್ಳು ಹೋಗಿರ್ತಾರೆ, ಅಲ್ಲಿ ಯಾರೋ ಒಬ್ಳಿಗೆ ರೇಪೇನೋ ಆಗುತ್ತೆ, ಮತ್ತೇನೋ ಕೇಸ್ ನಡೀತತೆ, ಅವನು ಇದಾಗ್ತಾನೆ. ಅದೇನೋ ಒಂದು ಸಿನಿಮಾ ಬಂದೋಯ್ತು ಹುಲಿಯ. ಅವೆರಡೂ ಸಿನಿಮಾ ಮತ್ತು ಇದೊಂದು ಸಿನಿಮಾ ಯಾವುದು ಪಪ್ಪಿದು. ಕಾಡೋದು ಇಷ್ಟೇ ನನಗೆ ಅವೆರಡು. ಈ ಮೂರು ಸಿನಿಮಾ ನಾನು ನೋಡಿದ್ಮೇಲೆ ನನಗೆ ಕಾಡಿದ್ದೀನಿ. ಇತ್ತೀಚೆಗೆ ಬಿಡಿ, ಸ್ವಲ್ಪ ಗುಲ್ಬರ್ಗದಲ್ಲಿ ನೀರಿಂದೇನು ಸಮಸ್ಯೆ ಇಲ್ಲ, ಯಾವುದು ನಾರಾಯಣಪುರ ದಂಡೆ ಅದೇನೋ ನಾವು ಬಂದಮೇಲೆ ನೀರಿಂದೇನೋ ಅಷ್ಟೊಂದು ಸಮಸ್ಯೆ ಇಲ್ದಲ್ಲಿ ಇರ್ಬೋದು ಈಗ. ಆದರೆ ಇವತ್ತಿಗೂ ಬೆಂಗಳೂರೊಳಗೆ ಕೆಲಸ ಮಾಡುವಂಥವ್ರು ಜನ ಯಾರಂತೇಳಿದರೆ ಅದೇ ಉತ್ತರ ಕರ್ನಾಟಕದ ಮಂದಿ. ನಿಮ್ಗೆ ಅಷ್ಟೆಲ್ಲ ಯಾಕೆ ಬೇಕು? ನೀವು ಗೋವಾಕ್ಕೆ ಹೋಗ್ರಿ, ಬೆಳಗಾಂ ಕಡೆ ಇರೋಂಥ ಜನ ಭಾಳಷ್ಟು ಜನ ಕರ್ನಾಟಕದ ಮಂದಿ ಅಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಾರೆ. ಹಾಗೇನೇ ಬಿಜಾಪುರದ ಹೆಣ್ಮಕ್ಳು ಅದೆಷ್ಟೋ ಬಾರಿ ಅದೆಷ್ಟೋ ಸಲ ಬಾಂಬೆದೊಳಗೆ ಕಾಮಟಿಪುರದಲ್ಲಿದ್ದಾರೆ. ಭಾಳ ಅಂದರೆ ನಾನು ಹೇಳ್ತಿರೋದು ಇದು ಭಾಳ ದುಃಖವಾದಂಥ ಒಂದು ಸಂಗತಿ. ಹಾಗೆಯೇ ಈಗೊಂದು ನನ್ನೊಂದು ಒಂದು 13-14 ವರ್ಷದ ಕೆಳಗಂತ ಕಾಣುತ್ತೆ ನನಗೆ, ಟೈಮ್ ಇದು ಡೇಟ್ ಗೊತ್ತಾಗ್ತಿಲ್ಲ, ನೆನಪಾಗ್ತಿಲ್ಲ ನನಗೆ. ಚಳ್ಳಕೆರೆ ಒಳಗೆ ಒಂದು ಬಸ್ ಸುಟ್ಟೋಯ್ತು. ಅದು ಹೆಂಗಿತ್ತು ಅಂತ ಹೇಳಿದ್ರೆ, ಅದು ಬೀದರು ಗುಲ್ಬರ್ಗ ಕಡೆಯಿಂದ ಜನ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ರಾತ್ರಿ ಬೆಳಗಿನ ಜಾವದ ಸಮಯ ಅಂತ ಕಾಣುತ್ತೆ, ನಿದ್ದೆಗಣ್ಣು, ಅಲ್ಲಿರೋಂಥ ಏನೋ ಆಕ್ಸಿಡೆಂಟ್ ಆಯಿತು, ಬೆಂಕಿ ಹತ್ಕೊಂಡು ಉರಿತು ಬಸ್ಸು. ಅದರಲ್ಲಿ ಸುಮಾರು ಜನ ಸತ್ತರು. ಅವರು ಸ್ಟೌ, ಅಕ್ಕಿ, ಬೇಳೆ ಎಲ್ಲ ಚೆಲ್ಲ ಪಿಲ್ಲಿಯಾಗಿ ಬಿದ್ದಿದ್ದು, ಸುಟ್ಟೋಗಿದ್ದು, ಕರಕಲಾಗಿದ್ವು. ಅಂದರೆ ಅದು ನೋಡುವಾಗ ನನಗೆ ಅನಿಸಿದ್ದೇನಂತ ಹೇಳಿದ್ರೆ, ಯಾಕೆ ಇಷ್ಟಕ್ಕೊಂದು ಮಂದಿ ಅಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ? ಅಲ್ಲಿ ಹಂಗಂದ್ರೆ ನಾವು ಹೈದ್ರಾಬಾದ್ ಕರ್ನಾಟಕವನ್ನು, ಅಂದರೆ ಹೈದ್ರಾಬಾದ್ ಕರ್ನಾಟಕವನ್ನು ನಾವು ಉದ್ಧಾರ ಮಾಡ್ತೀವಿ ಅಂತೇಳಿ ಭಾಳಷ್ಟು ಮಂದಿ ರಾಜಕೀಯ ವ್ಯಕ್ತಿಗಳು ಹೇಳ್ತಾ ಇರ್ತಾರೆ. ಹೈದ್ರಾಬಾದ್ ಕರ್ನಾಟಕದಲ್ಲಿ ನಾವು ಇದು ಮಾಡ್ತೀವಿ. ಅದರಂತೆಯೇ ನಮ್ಮ ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವರು ಒಂದು ಮಾತು ಹೇಳಿದ್ರೆ ಅವಾಗ ಕಲ್ಯಾಣ ಕರ್ನಾಟಕ ಅಂತ ಮಾಡಿದ್ರು. ಇವತ್ತು ಕಲ್ಯಾಣ ಕರ್ನಾಟಕ ಆಗಿದೆಯೇ? ಇದು ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಂತ ಪ್ರಶ್ನೆ. ಅಷ್ಟಲ್ಲೇ ಆಗಬೇಕು. ಬೆಳಗಾವಿ ಒಳಗೆ ಮತ್ತೊಂದು ವಿಧಾನಸೌಧನ ಕಟ್ಟಿದ್ರು. ಚಳಿಗಾಲದ ಅಧಿವೇಶನ ಮಾತ್ರ ಮಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಜನರ ದುಡ್ಡನ್ನು ಖರ್ಚು ಮಾಡಿ ಅಲ್ಲಿ ಕಟ್ಟಿದ್ರು. 10 ದಿನ 12 ದಿನ, ಆ 10-12 ದಿನಕ್ಕೂ ಯಾವುದೇ ವಿವಾದವಾದಂಥದ್ದಾಗಲಿ ಇನ್ನೊಂದಾಗಲಿ ಚರ್ಚೆನೇ ನಡೆಯೋದೇ ಇಲ್ಲ. ಅಲ್ಲಿ ವಿರೋಧ ಪಕ್ಷದವರು ಆಡಳಿತ ವಿರುದ್ಧ ತಿಳ್ಕೊಳ್ತಾರೆ, ಆಡಳಿತ ಪಕ್ಷದ ವಿರೋಧ ಪಕ್ಷದ ವಿರುದ್ಧ ತಿಳ್ಕೊಳ್ತಾರೆ, ಮತ್ತೆ ಜನೆಲ್ಲ ಅಲ್ಲಿ ಹೋಗ್ಬಿಟ್ಟು ಪ್ರತಿಭಟನೆ ಮಾಡೋಕ್ಕೆ ನಿಂತಿರ್ತಾರೆ. ಅಂದರೆ ಪ್ರತಿಭಟನೆ ಮಾಡಬಾರ್ದು ಅಂತಲ್ಲ, ಪ್ರತಿಭಟನೆ ಮಾಡಬೇಕು. ಆದರೆ ಗಗನವಾದಂಥ ವಿಚಾರಗಳನ್ನು ಚರ್ಚೆ ಮಾಡಬಹುದಾದಂಥ ವಿಧಾನಸೌಧಗಳಲ್ಲಿ ಅಲ್ಲಿ ಯಾರು ಚರ್ಚೆ ಮಾಡೋದೇ ಇಲ್ಲ. ತಮ್ಮ ತೆವಲಿಗೋಸ್ಕರ ಇಡೀ ರಾಜಕೀಯ ಜನರು ಬಳಸ್ಕೊಳ್ತಾರೆ ಅನ್ನೋದು ಭಾಳ ನಾಚಿಕೆಗೇಡಿನ ಪ್ರಸಂಗ. ಅದು ಪ್ರತಿ ಕರ್ನಾಟಕದ ಜನರ ಪೈಸ ಪೈಸ ದುಡ್ಡದು. ಇದನ್ನ ಅರ್ಥ ಮಾಡ್ಕೊಳ್ದಲ್ಲೇ ಇವರು ಮಾಡುತ್ತೆ. ಪಾಪ ಅವ್ರದ್ದು ತಪ್ಪಲ್ಲ ಬಿಡಿ. ಪಾಪ ಯಾಕೆ ಅಂತ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲೆಕ್ಷನ್ ಗೆದ್ದಿರ್ತಾನೆ, MLA ಆಗಿರ್ತಾನೆ ಅವನು. ಮತ್ತೆ ತಂದೆನೋ ಮಾಡ್ಕೊಳಕ್ಕೆ ಇನ್ನೇನೋ ಮಾಡ್ತಾನೆ. ಹಾಗಾಗಿ ಇದರೆಲ್ಲವೂ ಅಂದರೆ ಈ ಪಪ್ಪಿ ಸಿನಿಮಾ ಮತ್ತು ಹುಲಿಯ ಸಿನಿಮಾ ಮತ್ತು ಇವೆಲ್ಲವೂ ಇನ್ನೂ ಕಣ್ಣಿಗೆ ಕಟ್ಟಿದಂತಿದ್ದಾವೆ, ಸಮಾಜದ ಅದು ಪ್ರತಿಬಿಂಬಿಸ್ತಾ ಇದ್ದಾವೆ. ಹೈದರಾಬಾದ್ ಕರ್ನಾಟಕ ಅಲ್ಲ, ಅದು ಕಲ್ಯಾಣ ಕರ್ನಾಟಕ. ಇನ್ನು ಕಲ್ಯಾಣ ಕರ್ನಾಟಕದ ಹೆಸರಷ್ಟೇ ಇದೆ, ಆದರೆ ಇನ್ನೂ ಬದಲಾಗಿಲ್ಲ. ಅದು ಬದಲಾಗಬೇಕಾಗಿರೋದು ಎಲ್ಲಿ, ಯಾವ ರೀತಿಗೆ ಬದಲಾಗುತ್ತೆ ಅನ್ನೋದ್ರ ಬಗ್ಗೆನೇ ನನಗೊಂದು ಸ್ವಲ್ಪ ಕಾಡ್ತಾ ಇತ್ತು. ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಬೇಕಂತಿದ್ದೆ. ಅದು ಆ ಸಿನಿಮಾ ನೋಡಿದ ಮೇಲೆ ನನಗೆ ಅನಿಸಿದ್ದೇನೆ ಅಂತ ಹೇಳಿದ್ರೆ, ಆ ಹುಲಿಯ ಮತ್ತು ಬರ, ಆ ಬರದಲ್ಲಿಯೂ ಅಷ್ಟೇ ವೈಜ್ಞಾನಿಕನೂ ಇದೆ, ಮೂಢನಂಬಿಕೆನೂ ಇದೆ, ಬೇರೆ ಬೇರೆ ರೀತಿ ಎಲ್ಲ ಇದ್ದಾವೆ ಅದ್ರಾಗೆ. ಆದರೆ ಆ ಸಿನಿಮಾಗಳಿದಾವಲ್ಲ, ನಮ್ಮ ಆ ಸಿನಿಮಾಗಳಲ್ಲಿ ತೋರ್ಸೋದೇನಂತ ಹೇಳಿದ್ರೆ ನಮ್ಮ ರಿಫ್ಲೆಕ್ಷನ್, ಅದು ನಮ್ಮ ಸಮಾಜದ ರಿಫ್ಲೆಕ್ಷನ್. ಇವತ್ತು ಬಿಡಿ, ಈಗ ಬರ್ತಿರೋ ಸಿನಿಮಾಗಳ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ. ಅವು ಒಂದು ದಿನದಲ್ಲಿ ಶೂಟಿಂಗ್ ಮಾಡಿ ಎರಡೇ ದಿನಕ್ಕೆ ರೆಕಾರ್ಡಿಂಗ್ ಮಾಡಿ ಆಮೇಲೆ ಅದೇನೋ ಮಾಡೋಗ್ತಾರೆ, ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಸಿನಿಮಾ ನೋಡಿದ್ರೆ ಅಂದಂಗಾಯಿತು, ಕೋಟಿಗಟ್ಟಲೆ ದುಡ್ದಾಯ್ತು. ಆದರೆ ಜನರಿಗೆ ಏನು ಬಂತು ಸಮಾಜದ ಬಗ್ಗೆ ಅಂದರೆ, ಒಂದು ಚಲನಚಿತ್ರ ಅನ್ನೋದು ಒಂದು ಸಮಾಜದ ಒಂದು ಪ್ರತಿಬಿಂಬ ಆಗಿರಬೇಕಾಗಿದ್ದದ್ದು ಇವತ್ತು ಬೇರೆ ರೀತಿಯಲ್ಲಿ ಹೊರಟೋಗಿದೆ. ಇವೆಲ್ಲವೂ ಬೇರೆ ಬೇರೆ ಗೋಜಲುಗಳು ಇದ್ದಾವೆ, ದುಡ್ಡುಗಳು ಇದ್ದಾವೆ, ಬೇರೆ ಬೇರೆ ರೀತಿಯ ಅನುಕೂಲ ಅನಾನುಕೂಲಗಳೆಲ್ಲ ಇದ್ದಾವೆ ಗೆಳೆಯರೇ. ಆದರೆ ನನಗೆ ಇವತ್ತು ಅನ್ನಿಸ್ತಾ ಇರೋದು ಅಂತ ಹೇಳಿದ್ರೆ, ಆ ಕಲ್ಯಾಣ ಕರ್ನಾಟಕ ಅದು ಯಾವಾಗ ಇದಾಗುತ್ತೋ, ಯಾವಾಗ ಬೆಳಗ್ಗೆ ಅಂದರೆ, ಇನ್ನೂ ಒಂದು ಮಾತೇನಂತ ಹೇಳಿದ್ರೆ, ಬರೀ ಬೆಂಗಳೂರಿಗೆ ಬೆಳೆದ್ರೆ ಅಲ್ಲ, ಬೆಂಗಳೂರಿಂದ ಅಲ್ಲಿಯ ಜನ ಅಲ್ಲಿ ಹೋಗಿ ಕೂಲಿ ಕೆಲಸ ಮಾಡೋ ಬದಲು ಅವರು ಅಲ್ಲದೆ ಕೆಲಸ ಮಾಡೋದು ಕಷ್ಟ ಐತಿ. ಅಲ್ಲಿ ಕೆಲಸ ಮಾಡ್ತಾರೆ, ಓದ್ತಾರೆ, ಬಡಿತಾರೆ, ಏನೇನೋ ಮಾಡ್ತಾರೆ. ಅಂದರೆ ಇಡೀ ಬೆಂಗಳೂರನ್ನು, ಆ ಕಾಂಕ್ರೀಟ್ ಕಾಡನ್ನು ಕಟ್ಟುವಲ್ಲಿ ನಮ್ಮ ಬೆವರ ಹನಿಯ ಜನರ ಬೆವರ ಹನಿ ಭಾಳ ಇದ್ದಾವೆ. ಸೊ ಇವೆಲ್ಲವನ್ನೂ ಮಾತಾಡ್ತಾ ಮುಂದೆಲ್ಲ ಮಾತಾಡೋಣ, ಬೇರೆ ಬೇರೆ ವಿಚಾರಗಳನ್ನು ಚರ್ಚೆ ಮಾಡೋಣ. ಪ್ರತಿ ಸಲ ನಾನು ಬರೋಕ್ಕೆ ಯೋಚನೆ ಮಾಡ್ತೀನಿ. ಅದು ಮೊನ್ನೆ ನೋಡಿದಂಥ ಆ ಪಪ್ಪಿ ಸಿನಿಮಾದ ಟ್ರಯಲ್ ನನಗೆ ಇಷ್ಟೆಲ್ಲ ಮಾತಾಡೋದಕ್ಕೆ ಒಂದು ಪೂರಕವಾಗಿ ಒಂದು ಪ್ರೇರಣೆ ಆಯಿತು ಅಂತ ಕಾಣಿಸುತ್ತೆ. ಸೊ ಗೆಳೆಯರೇ, ಮತ್ತೆ ಮುಂದಿನ ಸಾರಿ ಬೇರೆ ವಿಷಯಗಳ ಬಗ್ಗೆ, ಅಂದರೆ ಯಾವುದೇ ರಾಜಕಾರಣಿಗಳ ಬಗ್ಗೆ ಮಾತನಾಡೋದಕ್ಕೆ ನನಗೆ ಹಕ್ಕಿದೆ. ಕಾರಣ, ನನ್ನ ಏಜ್ಗೆ ನಾನು ಭಾಳಷ್ಟು ಜನರನ್ನು ನೋಡಿದ್ದೀನಿ, ಭಾಳಷ್ಟು ರಾಜಕಾರಣಿಗಳನ್ನು ಕಂಡಿದ್ದೇನೆ, ಒಳ್ಳೊಳ್ಳೆ ರಾಜಕಾರಣಿಗಳನ್ನು ಕಂಡಿದ್ದೇನೆ, ಹಾಗೇನೆ ಚೆನ್ನಾಗಿ ದುಡ್ಡು ಮಾಡಿರೋ ರಾಜಕಾರಣಿಗಳನ್ನು ಕಂಡಿದ್ದೇನೆ. ಸೊ ಇವೆಲ್ಲವುಗಳನ್ನು ಬಟಾ ಬಯಲು ಮಾಡೋದಕ್ಕೆ ಬಿಸಿ ಸುದ್ದಿ ಮತ್ತೊಮ್ಮೆ ರೆಡಿಯಾಗಿ ಬರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.